ಇರಲ್ಲ ಅಷ್ಟೇ.
ಬರೀ
ಏನೂ ಇರಲ್ಲ.
ಫೈಬರ್ ಬಿಟ್ರೆ ಏನಿರಲ್ಲ.
ಪ್ರೋಟೀನ್ ಜಾಸ್ತಿ ಮಾಡ್ಬೇಕು.
ಓಕೆ.
ಸ್ವಲ್ಪ ಸಾಲ್ಟ್ ಹಾಕಿ ಅದ್ರದ್ದು ಟೇಸ್ಟ್ ಜಾಸ್ತಿ ಮಾಡಿ, ಜೊತೆಗೆ ಮಿನರಲ್ ಮಿಕ್ಸರ್ ಲವಣಗಳನ್ನ ಹಾಕಿ ಎನ್ರಿಚ್ ಮಾಡಿ ಕುರಿ ಅಥವಾ ಮೇಕೆ ಅಥವಾ ಹಸು ಎಮ್ಮೆಗೆ ಕೊಡ್ಬೋದು.
ಮಿನರಲ್ ಮಿಕ್ಸ್
ಇದೊಂದು ಸ್ಯಾಂಪಲ್ ಒಂದು 5 ಕೆಜಿ ತಗೊಂಡು.
ಕೊಡ್ಬೋದು ಇದು.
ಸೊ 5 ಕೆಜಿಗೆ ಏನಿದೆ ಅಂದ್ರೆ 2% ಯೂರಿಯಾ. 5 ಕೆಜಿಗೆ 2% ಅಂದ್ರೆ, 5 ಕೆಜಿಗೆ 2% ಅಂದ್ರೆ 50 ಗ್ರಾಮ್ ಹೆಂಗಾಗುತ್ತೆ? ಐದರಲ್ಲಿ 10 ಗ್ರಾಮ್ ಆಗುತ್ತೆ. 5 ಕೆಜಿ 10 ಗ್ರಾಮ್,
10 ಗ್ರಾಮ್, 10 ಗ್ರಾಮ್ ಆಗುತ್ತೆ.
10 ಗ್ರಾಮ್, 10 ಗ್ರಾಮ್, 5 ಗ್ರಾಮ್, 5 ಗ್ರಾಮ್ ಇದು ಸಾಲ್ಟ್.
ಸಾಲ್ಟ್.
ಅವನ್ನೇನ್ ಮಾಡೋಣ, ಸುಮಾರು ಒಂದು 2-3 ಲೀಟರ್ ನೀರಲ್ಲಿ ಮಿಕ್ಸ್ ಮಾಡಿ ಕಲಸಿ ಹಾಕಿ, ಕಲಸಿ ಹಾಕಿ.
ಇದು ಮಿನರಲ್ ಮಿಕ್ಸ್.
ಸ್ವಲ್ಪ ಹಾಕಿ, ಜಾಸ್ತಿ ಇದೆ. ಹಾ, ಸಾಕು ಸಾಕು ಸಾಕು. ಇದೇನಿದು? ಯೂರಿಯಾ.
ಯೂರಿಯಾ.
ಹಾ, ಸಾಲ್ಟ್ ಹೆಚ್ಚಾಕೊಂಡ್ಬೇಡ ತಡಿ.
ಇದು ಸಾಲ್ಟ್.
ಸ್ವಲ್ಪ ಸಾಕು.
ಸಾಲ್ಟ್.
ಸ್ವಲ್ಪ ಇನ್ನು ಸ್ವಲ್ಪ ಕೈ ಹಾಕಿ ಕಲಸಿ.
ಇದು ಏನ್ ರೆಡಿ ಮಾಡ್ತೇವೆ ಸರ್ ನಾವು?
ಇದು ಒಣಮೇವಿನ ಪೌಷ್ಟಿಕರಣ.
ಪೌಷ್ಟಿಕ.
ಯಾಕಂದ್ರೆ ಇದರಲ್ಲಿ ಫೈಬರ್ ಬಿಟ್ರೆ ಅಂತ ಜಾಸ್ತಿ ಪ್ರೋಟೀನ್ ಇರಲ್ಲ, ಮಿನರಲ್ಸ್ ಏನೇ ಇರಲ್ಲ. ಸೊ ಒಂದ್ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಅದು ಇಂಟೇಕ್ ಜಾಸ್ತಿ ಆಗುತ್ತೆ. ಅಂದ್ರೆ ಹಸು ಎಮ್ಮೆಗಳು ಜಾಸ್ತಿ ತಿಂತವೆ.
ಓಕೆ ಓಕೆ. ಸರಿ.
ಸೊ ಏನ್ ಮಾಡ್ಬೋದು ನೀವು? ನೀವು
ಸ್ವಲ್ಪ ತುಪ್ಪ ಹಿಂಡಿ ಹಾಕಿ
ಕೊಡೋ ಸಮಯದಲ್ಲಿ ಏನ್ ಮಾಡೋದು?
ಇದನ್ನ ಸಿಂಪಡಣೆ ಮಾಡ್ಬೇಕಾ ಮೇಲೆ ಮಾಡಿ ಈ ತರ ಮಿಕ್ಸ್ ಮಾಡ್ಬೇಕು ಹಾಗೆ.
ಇದನ್ನ ಹಾ, ಈಗ ಏನ್ ಮಾಡಿ, ಒಂದ್ ಸ್ವಲ್ಪ ಕೈ ಹಾಕಿ ಮತ್ತೆ ಹಾಕ್ತೀವಿ. ಸೊ ಹಿಂಗ್ ಮಾಡೋದ್ರಿಂದ ಭತ್ತದಲ್ಲಿಗೂ ಮಾಡ್ಬೋದು. ಈ ಭತ್ತದಲ್ಲಿಗೂ ಮಾಡ್ಬೋದು.
ಅದನ್ನು ಮಾಡ್ಬೋದಾ?
ಒಂದೇನಾಗುತ್ತೆ ನೋಡ್ರಿ, ಹಿಂಗ್ ಹಾಕಿದಾಗ ಎಷ್ಟು ಧೂಳು ಇತ್ತು.
ಅದು
ಧೂಳು ಹಸು ಹಾಕಿದಾಗ ಅಥವಾ ತಿನ್ನ ನಾವು ಸ್ವಲ್ಪ ಇಲ್ಲ ಧೂಳು ಹೋಗುತ್ತೆ, ಸಿಂಪಲ್. ಇವೆಲ್ಲ ಸಾಲ್ಟು ಎಲ್ಲ ಹಾಕೋದ್ರಿಂದ ನ್ಯೂಟ್ರಿಟಿವ್ ವ್ಯಾಲ್ಯೂ ಜಾಸ್ತಿ, ಮಿನರಲ್ಸ್ ಇಂದ ಈಗ ಸ್ವಲ್ಪ ನ್ಯೂಟ್ರಿಟಿವ್ ವ್ಯಾಲ್ಯೂ ಜಾಸ್ತಿ.
ಅದು ಟೇಸ್ಟ್ ಬಂದು ತಿನ್ಬಿಡುದು. ಈವನ್ ಡ್ರೈ ತಿನ್ನಲ್ಲ ಅದು.
ತಿನ್ನಲ್ಲ.
ಇದು ತಿನ್ಬಿಡುತ್ತೆ.
ಒಂದು ನೀವು ಹಿಂಗೆ ಹಾಕ್ಬೋದು. ಹಿಂಗ್ ಮಾಡಿದ್ರಲ್ಲ,
ಎಷ್ಟು ಆಗ್ಬೋದು ಸರ್ ಸುಮ್ಮನೆ ಅಂದಾಜು?
ಮಿನರಲ್ ಮಿಕ್ಸರ್ 2%. ಏನು ನೀವು 100 ಕೆಜಿಗೆ 2% ಅಂದ್ರೆ 2 ಕೆಜಿ. 100 ಕೆಜಿ ಮೇವು ಮಾಡ್ಸಿದಾರ ಅಂದ್ರೆ 2 ಕೆಜಿ. ಈಗ ನೀವು 10 ಕೆಜಿ ಮಾಡ್ತೀರಾ ಅಂದ್ರೆ 200 ಗ್ರಾಮ್.
200.
1 ಕೆಜಿ ಮಾಡ್ತೀರಾ ಅಂದ್ರೆ 2 ಗ್ರಾಮ್, 20 ಗ್ರಾಮ್.
ಯೂರಿಯಾ?
ಯೂರಿಯಾ ಇದಕ್ಕೆ 2% ಹಾಕ್ಬೋದು.
2%.
2%.
ಅಂದ್ರೆ 100 ಕೆಜಿಗೆ 2 ಕೆಜಿ.
100 ಕೆಜಿಗೆ 2 ಕೆಜಿ.
ಉಪ್ಪು?
ಉಪ್ಪು 1%. 100 ಕೆಜಿ.
ನಮ್ಮಾಗೆ ಹೋಗ್ತಿಲ್ಲ.
ಹಾ, ಮಿಕ್ಸ್ ಮಾಡಿ.
ನಮ್ಮಾಗೆ ಸರ್.
ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿ.
ಆರಾಮ್.
ಇದು ನೀರಿನ ಕ್ವಾಂಟಿಟಿ ಏನು?
ಸರಿ, ಮಿಕ್ಸ್ ಆಗುತ್ತೆ. ಅದಕ್ಕೆ ಪ್ರಮಾಣ ಇಷ್ಟ ಅಂತ.
ನೀವು ಇದೇ ಕ್ಯಾನ್ ಬೇಕು ಅಂತ ಏನಿಲ್ಲ.
ಅದು ಎಲ್ಲ ಎಲ್ಲಿ ಸಿಗ್ಬೋದು?
ಮಿನರಲ್ ಮಿಕ್ಸರ್ ಒಂದು KMF ಇಂದ ತಗೋಬೋದು ನೀವು. ಅಥವಾ ಲೋಕಲ್ ಮಾರ್ಕೆಟ್ ಇಂದ ತಗೋಬೋದು.
ಅಲ್ಲಿ ಕಮ್ಮಿ ರೇಟಾ? ಕಮ್ಮಿ ರೇಟಾ?
ಸೊ ಇಲ್ಲ, ಕಮ್ಮಿ ಅಂದ್ರೆ ಮಿನಿಮಮ್ ಯಾವ ಕ್ವಾಲಿಟಿ ಆದ್ರೆ 40ರಿಂದ 50 ರೂಪಾಯಿನೇ ಸಿಗೋದು ಕೆಜಿ. ಇದು ಸುಮಾರು ಟೈಪ್ ಮಿನರಲ್ ಮಿಕ್ಸರ್ ಇರ್ತವೆ. ಚಿಲೇಟೆಡ್ ಅಂತ ಇದಾವೆ, completely inorganic mineral mix, nano mineral.
Urea ನಾವು common.
Urea fertiliser grade ಹಾಕ್ಬೋದು, ಇಲ್ಲ ಫೀಡ್ ಗ್ರೇಡ್ ಯೂರಿಯಾನೂ ಇದೆ.
ಫೀಡ್ ಗ್ರೇಡ್ ಇದೆ.
ಫೀಡ್ ಗ್ರೇಡ್ ಅದು ಕಾಸ್ಟ್ಲಿ ಆಗುತ್ತೆ. ಫರ್ಟಿಲೈಸರ್ ಗ್ರೇಡ್ ಹಾಕೋಬಹುದು.